ನೋಡಮ್ಮ, ಯಾರಿಗೆ ನೀನು ಯೋಚನೆ ಮಾಡೋ ರೀತಿ ಬುದ್ಧಿ ಇಲ್ಲ, ಜ್ಞಾನ ಇಲ್ಲ, ಇಂಥವ್ರು ಮಾತ್ರ ನೀನು ಯೋಚನೆ ಮಾಡೋಂಥದ್ದು. ಯಾರೋ ನನಗೇನೋ ಅವಮಾನಿಸಿದ್ರು, ಯಾರೋ ನನಗೆ ಹೀಯಾಳಿಸಿದ್ರು, ಈ ರೀತಿ ಎಲ್ಲ ಯೋಚನೆ ಮಾಡ್ತಾ ಇದೆಯಲ್ಲ, ಖಂಡಿತವಾಗ್ಲೂ ಹೇಳು, ನೀನು ಆ ಹೀಯಾಳಿಸೋಂಥವ್ರಿಗೆ ಬೆಲೆ ಕೊಡ್ತೀಯಾ? ನಿನಗೆ ನಿನ್ನ ಮೇಲೆ ನಂಬಿಕೆ ಇಲ್ವಾ? ಶಕ್ತಿ ಚೈತನ್ಯ ಇಲ್ವಾ? ಬುದ್ಧಿ ಇಲ್ವಾ? ನೀನು ಓದಿಲ್ವಾ? ದಡ್ಡಿನ ನೀನು? ಅವಿವೇಕಿನ ನೀನು? ಎಲ್ಲೋ ಕಾಡಲ್ಲೋಗಿ ಆದಿ ಆದಿಮಾನವರು ಬದುಕ್ತಾರ ಆ ರೀತಿ ಬದುಕ್ತಾ ಇದೆಯಾ? ನೀನು ನಾಡಲ್ಲಿದ್ಯಾ? ಅವ್ರಿಗೆ ಯಾಕೆ ನೀನು ಆದ್ಯತೆ ಮಾನ್ಯತೆ ಕೊಡ್ತೀಯ? ಒಂದು ಚೆನ್ನಾಗಿ ತಿಳ್ಕೊ. ಈ ನರಿ ಕತೆ ಕೇಳಿದಿಲ್ಲ, ಹಣ್ಣು ಎಟಕ್ಲಿಲ್ಲ ಅಂತ ಅಂದ್ಬಿಟ್ಟು ಅದು ಹುಳಿ ಇದೆ ಹುಳಿ ಇದೆ ಅಂತೇಳಿ ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಹೇಳ್ಕೊಳ್ತಾ ಬರುತ್ತೆ. ಅದೇ ರೀತಿ ಯಾರು ನಿನ್ನನ್ನು ಹೀಯಾಳಿಸ್ತಾರೆ, ಅವಮಾನಿಸ್ತಾರೆ, ನಿನ್ನ ಕಾಲೆಳಿತಾರೆ, ನಿನಗೆ ಬೆಂಬಲಿಸೋದಿಲ್ಲ, ಡಿಮೋಟಿವೇಶನ್ ಮಾಡ್ತಾರೆ, ಇದೆಲ್ಲರೂ ಕೂಡ ಅವ್ರು ಅನ್ಸಕ್ಸಸ್ಫುಲ್ ಪರ್ಸನ್. ಅಂಥವ್ರು ಮಾತ್ರನೇ ಈ ರೀತಿ ಕೆಲಸಗಳನ್ನು ಮಾಡೋದು. ಯಾರು ಸಕ್ಸಸ್ಫುಲ್ ಪರ್ಸನ್ಗಳು ನಿನ್ನನ್ನು ಕಾಲೆಳೆಯೋ ರೀತಿ ಮಾಡೋದಿಲ್ಲ. ಅವರು ಬೆಳವಣಿಗೆಯ ಬಗ್ಗೆ ಅವರ ದೃಷ್ಟಿಕೋನ ಇರುತ್ತೆ ಹೊರತು ಇನ್ನೊಬ್ಬರನ್ನ ಕಾಲೆಳೆಯೋದ್ರ ಬಗ್ಗೆ ಖಂಡಿತವಾಗ್ಲೂ ಇರೋದಿಲ್ಲ. ಯಾರ್ಯಾರು ಇನ್ನೊಬ್ರು ಕಾಲೆಳಿತಾರೆ ನಿಜವಾಗ್ಲೂ ಅವರು ನನ್ನ ಅನುಭವದಲ್ಲಿ ಬೇರೆಯವ್ರಿಗೂ ಅನುಭವಗಳಾಗಿರ್ತವೆ, ಅವರೆಲ್ಲರೂ ಕೂಡ ಅನ್ಸಕ್ಸಸ್ಫುಲ್ ಪರ್ಸನ್. ಅವ್ರಿಗೆ ನಯಾ ಪೈಸದ ಉಪಯೋಗ ಇಲ್ಲ ಸಮಾಜದಲ್ಲಿ. ಅವರೆಲ್ಲ ಒಂದು ರೀತಿ ಈ ಕಾಡುಗಳಲ್ಲಿ ಕ್ರಿಮಿಕೀಟಗಳಿರ್ತವೆ. ಒಂದೊಂದು ಕ್ರಿಮಿಕೀಟಗಳು ಅತ್ಯದ್ಭುತವಾಗಿ ಒಳ್ಳೆಯ ಸಂಸ್ಕಾರಗಳನ್ನು ಕಲ್ತಿರುವಂತಹ ಕ್ರಿಮಿಕೀಟಗಳು. ಸಂಸ್ಕಾರ ಅಂದರೆ ನಮ್ಮ ದೃಷ್ಟಿಯಲ್ಲಿ, ಅವು ದೃಷ್ಟಿಗಳಲ್ಲ, ನಿಸರ್ಗ ದೃಷ್ಟಿಯಲ್ಲಿ. ಈಗ ಉದಾಹರಣೆಗೆ ನೊಣ, ಅದು ಹೇಸಿಗೆ ಮೇಲೆ ಹೋಗಿ ಕುಂತ್ಕೊಳ್ತದೆ. ಜೇನ್ನೊಣಕ್ಕೆ ಹೋಗಿ ಹೇಸಿಗೆ ಮೇಲೆ ಕುಂತ್ಕೊ ಅಂತೇಳು, ಅದಕ್ಕೆ ಲಂಚ ಕೊಟ್ಟು ನೋಡು, ಖಂಡಿತವಾಗ್ಲೂ ಹೋಗುತ್ತಾ? ಹೋಗೋದಿಲ್ಲ. ಅದು ಕೇವಲ ಮಕರಂದವನ್ನು ಹೀರ್ಕೊಳ್ತಾ ಜೇನನ್ನು ಸಂಗ್ರಹ ಮಾಡುತ್ತೆ. ಅದೇ ರೀತಿ ಈ ನೊಣಗಳಿದ್ದಂಗೆ ಅನ್ಸಕ್ಸಸ್ಫುಲ್ ಅವರೆಲ್ಲ ನಿನಗೆ ಡಿಮೋಟಿವೇಟ್ ಮಾಡ್ತಾರೆ, ಅವಮಾನಿಸ್ತಾರೆ, ಕಾಲೆಳಿತಾರೆ. ಇದೆಲ್ಲರೂ ಸಹಜವಾಗಿದ್ದಿರುತ್ತೆ. ನೀನು ಅದನ್ನು ಹೇಗೆ ಸ್ವೀಕರಿಸ್ತೀಯ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿದೆ. ದಯಮಾಡಿ ನಾನು ಬೈದೆ ಅಂತ ಹೇಳಿ ಬೇಸರ ಮಾಡ್ಕೊಳ್ಬೇಡ. ಆ ಬೈಗುಳ ನನ್ನ ತೇವಲ್ಗೋಸ್ಕರ ಅಲ್ಲ, ಖಂಡಿತವಾಗ್ಲೂ ನಿನ್ನೊಳಗಡೆ ಇರುವಂತಹ ಅಜ್ಞಾನವನ್ನು ನಾನು ಸುಟ್ಟಾಕ್ಬೇಕಾದ್ರೆ ಬೆಂಕಿಯನ್ನು ಹಚ್ಚಲೇಬೇಕಾಗುತ್ತೆ. ನಾನು ಅದನ್ನು ಕತ್ತರಿಸ್ಬೇಕಾದ್ರೆ ಕತ್ತರಿಯನ್ನು ತಗೊಳ್ಳೇಬೇಕಾಗುತ್ತೆ. ಆದ್ದರಿಂದ ಈ ರೀತಿ ಹೇಳಿದೆ. ನೀನು ಚೆನ್ನಾಗಿ ಯೋಚನೆ ಮಾಡಿ ನೋಡು. ನಿನಗೆ ಸಪೋರ್ಟ್ ಮಾಡೋರನ್ನ ನೀನು ಪ್ರೀತಿಸ್ತಾ ಇಲ್ಲ, ಆದರೆ ನಿನಗೆ ಅವಮಾನಗೊಳಿಸೋರನ್ನ ನೀನು ಗಮನ ಕೊಡ್ತಾ ಇದೀಯ. ಇವ್ರಿಗೆ ಗಮನ ಕೊಡೋ ಜಾಗದಲ್ಲಿ ಅವ್ರನ್ನ ಗಮನ ಕೊಡ್ತಾ ಇದೀಯ. ಆದ್ದರಿಂದ ಅದನ್ನೆಲ್ಲ ಬಿಟ್ಬಿಡು, ಇವತ್ತಿಗೆ ಅಂತ್ಯಗೊಳಿಸಿ. ಅವರೆಲ್ಲ ಅನ್ಸಕ್ಸಸ್ಫುಲ್ ಪರ್ಸನ್. ಅವ್ರ ಜೊತೆ ನಿನ್ನ ಒಡನಾಟ ಆಗಲಿ, ನಿನ್ನ ಗಮನ ಆಗಲಿ, ಅಥವಾ ಅವ್ರ ಜೊತೆ ನೀನು ಯಾವುದೇ ರೀತಿ ಸಂಪರ್ಕದಲ್ಲಿರಬೇಡ. ಅವ್ರು ಮತ್ತೆ ಜೀವನದಲ್ಲಿ ಸಿಗದೇ ಬೇಕಾಗಿಲ್ಲ. ಅಂಥವ್ರು ಅವನ ಅನಾವಶ್ಯಕ ಜೀವನಕ್ಕೆ ಬಿಟ್ಬಿಡು. ಬಿಟ್ಬಿಟ್ಟು ನಾನು ಹೇಳೋ ರೀತಿಯಲ್ಲಿ ನಿನಗೆ ಇಷ್ಟವಾದರೆ ಮಾತ್ರ ಅದನ್ನು ನೀನು ಫಾಲೋ ಮಾಡು, ಇಲ್ಲಾಂದರೆ ಬಿಟ್ಬಿಡಮ್ಮ, ಏನು ತೊಂದರೆ ಇಲ್ಲ.